Will you marry me? I love you, Nivi.
ಪ್ರಿಯ ವೀಕ್ಷಕರೇ, ಚಂದನವನದ cute couple rapper Chandan Shetty ಹಾಗೂ ಬೇಬಿ ಡಾಲ್ ಎಂದೇ ಖ್ಯಾತಿಯಾದ ನಿವೇದಿತಾ ಗೌಡರವರ ನಡುವೆ ವಿಚ್ಛೇದನವಾಗಿ ಪರಸ್ಪರ ಬೇರೆ ಬೇರೆಯಾದ ಸುದ್ದಿ ಇದೀಗ ಎಲ್ಲರಿಗೂ ದಿಗ್ಭ್ರಮೆಗೊಳ್ಳುವಂತೆ ಮಾಡಿದೆ. ಎರಡು ಸಾವಿರದ ಹದಿನೆಂಟರ ಬಿಗ್ ಬಾಸ್ ಸೀಸನ್ ಐದರಲ್ಲಿ ಸ್ಪರ್ಧಿಗಳಾಗಿ ಪರಸ್ಪರ ಪರಿಚಯವಾಗಿ ಪರಿಚಯ ಪ್ರೀತಿಗೆ ತಿರುಗಿ ನಂತರ ಎರಡು ಸಾವಿರದ ಹತ್ತೊಂಬತ್ತರ ಮೈಸೂರಿನ ಯುವ ದಸರಾ ವೇದಿಕೆಯಲ್ಲಿ ಚಂದನ್ ಶೆಟ್ಟಿ ನಿವೇದಿತಾ ಗೌಡರವರಿಗೆ ಪ್ರೀತಿ ನಿವೇದನೆ ಮಾಡಿದ್ದು ತಮಗೆಲ್ಲ ತಿಳಿದ ವಿಷಯವೇ. ಆ ಸಮಯದಲ್ಲಿ ಈ ವಿಷಯ ಸಾಮಾಜಿಕ ಜಾಲತಾಣಗಳಲ್ಲಿ ಪರ ವಿರೋಧ ವಾದ ವಾಗ್ವಾದ ನಡೆದು ನಂತರ ಚಂದನ್ ಶೆಟ್ಟಿ ಕ್ಷಮೆ ಕೇಳಿದ್ದು ಮುಗಿದು ಹೋದ ಅಧ್ಯಾಯ. ಆ ತಾಯಿಯ ಸನ್ನಿಧಿಯಲ್ಲಿ ಈ ರೀತಿ ಮಾಡಿದ್ದು ಸರಿಯಲ್ಲ, ಆರು ತಿಂಗಳಲ್ಲಿ ಅವರಿಬ್ಬರಿಗೂ ತಾಯಿ ಶಿಕ್ಷೆ ನೀಡುತ್ತಾಳೆ ಎಂದು ಸಚಿವ ಸೋಮಣ್ಣ ಹೇಳಿದ ಮಾತುಗಳು ನಿಮಗೆ ನೆನಪಿರಬಹುದು. ಅದೇನೇ ಇರಲಿ ಸ್ನೇಹಿತರೆ, ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೈಸೂರಿನಲ್ಲಿ ಅದ್ಧೂರಿಯಾಗಿ ಈ ಒಂದು ಜೋಡಿ ವಿವಾಹವಾಗಿತ್ತು. ಕಾಲಾಯ ತಸ್ಮೈ ನಮಃ ಎಂಬಂತೆ ಯಾರ ಯಾರ ಜೀವನದಲ್ಲಿ ಏನೇನು ನಡೆಯುತ್ತದೆ ಎಂದು ಊಹಿಸಲು ಅಸಾಧ್ಯ. ಅಂದು ಚಾಕೊಲೇಟ್ ಗರ್ಲ್ಗೆ ಫಿದಾ ಆದ ಚಂದನ್ ಶೆಟ್ಟಿ ಇಂದು ಮಗು ವಿಚಾರದಲ್ಲಿ ಇಬ್ಬರಲ್ಲಿಯೂ ವೈಮನಸ್ಸು ಮೂಡಿ ಡಿವೋರ್ಸ್ ಹಂತಕ್ಕೆ ಕಾರಣ ಎಂದು ಹೇಳಲಾಗುತ್ತಿದೆ. ಬೆಂಗಳೂರಿನ ಕೌಟುಂಬಿಕ ನ್ಯಾಯಾಲಯದಲ್ಲಿ ಜೊತೆಯಾಗಿ ಬಂದು ವಿವಾಹ ವಿಚ್ಛೇದನ ಪಡೆದುಕೊಂಡಿದೆ ಈ ಜೋಡಿ. ಇನ್ನೊಂದು ಮೂಲಗಳ ಪ್ರಕಾರ ನಿವೇದಿತಾ ಗೌಡ್ರವರು ಹೊರದೇಶಕ್ಕೆ ಹೋಗುವ ವಿಚಾರದಲ್ಲಿಯೂ ಸಹ ವೈಮನಸ್ಸು ಉಂಟಾಗಿ ಈ ಒಂದು ವಿಚ್ಛೇದನಕ್ಕೆ ಕಾರಣ ಎಂದು ಹೇಳಲಾಗುತ್ತಿದೆ. ಅದೇನೇ ಇರಲಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಇವರಿಬ್ಬರು ಪರಸ್ಪರ ಅರಿತುಕೊಂಡು ಜೊತೆಯಾಗಿ ಬಾಳುವಂತಹ ಒಂದು ಸನ್ನಿವೇಶವನ್ನು ಆ ಚಾಮುಂಡೇಶ್ವರಿ ದೇವಿ ಅವರಿಗೆ ಅನುಗ್ರಹಿಸಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. Thank you.